ಈಗಾಗಲೇ ಚುನಾವಣೆ ಫಸ್ಟ್ ಫೇಸ್ ಪ್ರೋಸೆಸ್ಸು, ನಾಮಿನೇಷನ್ನು ಇದೆಲ್ಲದೂ ಕೂಡ ಈಗ ಆಲ್ರೆಡಿ ಶುರುವಾಗಿದೆ. ಗೌರವ ಮೋದಿಜಿಯವರು ಕೂಡ ನಾಡಿದ್ದು ಮಂಗಳೂರು ಕಡೆಗೆ ಬರ್ತಾರೆ, ಮೈಸೂರಿಗೆ ಬರ್ತಾರೆ. ಒಂದು ಸಂತೋಷ ಸುದ್ದಿ ಅಂದರೆ ನಮ್ಮ ಬೈಂದೂರು ಕ್ಷೇತ್ರದಲ್ಲಿ, ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಸಂಕಲ್ಪ ಮಾಡಿದ್ರು, ನಾವು ಈ ಬಾರಿ 1 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಬಿಜೆಪಿಯನ್ನು, ನಿಮ್ಮ ರಾಘಣ್ಣನ ನಾವು ಗೆಲ್ಲಿಸ್ತೀವಿ. ಒಂದು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮುಂದೆ ಯಾವತ್ತಾರ ಒಂದಿನ ಆ ಬೈಂದೂರು ಕ್ಷೇತ್ರಕ್ಕೆ ಕೊಲ್ಲೂರು ತಾಯಿಯ ಒಂದು ದರ್ಶನ ಕರ್ಕೊಂಬರೋಂಥ ಒಂದು ಪ್ರಯತ್ನ ಆಗಬೇಕು ಅನ್ನೋದು ಒಂದು ಅವ್ರದ್ದೆಲ್ಲರಿಗೂ ಕೂಡ ಪ್ರಾರ್ಥನೆ ಇದೆ. ಆದರೆ ಈಗಾಗಲೇ ಬೇರೆ ಬೇರೆ ರೀತಿಯಂಥ ಸಂದೇಶ ಅಲ್ಲಿಗೆ ತಲುಪಿ PM ಆಫೀಸಿಂದ ಅಧಿಕೃತವಾಗಿ ನಮ್ಮ ಕಚೇರಿಗೆ ಫೋನ್ ಬಂದಿದೆ. ಗೌರವಾನ್ವಿತ ನಮ್ಮ ಶಾಸಕರ ಕಡೆ ಬಂದು ಏನು ಎಂತ ಎಲ್ಲದೂ ಕೂಡ ಕ್ರಾಸ್ ವೆರಿಫಿಕೇಶನ್ ಶುರು ತಗೊಂಡಿದ್ದಾರೆ. ಅಂದರೆ ಇಷ್ಟು ಸೂಕ್ಷ್ಮವಾಗಿ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ ಅನ್ನೋಕ್ಕೆ ಒಂದು ಕಾರ್ಯಕ್ರಮ ಒಂದು ಉತ್ಸಾಹ, ಇಂಥ ದೊಡ್ಡ ಒಂದು ಸಂಕಲ್ಪನ ಬೈಂದೂರಿನಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ಭದ್ರಾವತಿ ನನ್ನ ಯೋಗ ನೋಡಿ ಒಂದೊಂದು ಬೂತಿಂದನೂ ಕೂಡ 370 ಅಂದರೆ ಆರ್ಟಿಕಲ್ 370 ಏನಾಯಿತು ಅದಕ್ಕೆ 370 ರೂಪಾಯಿಯನ್ನ ಪ್ರತಿ ಬೂತಲ್ಲೂ ಕೂಡ ಒಂದೊಂದು ರೂಪಾಯಿಯನ್ನ ಹಾಕೊಂಡು 290 ಬೂತಲ್ಲೂ ಕೂಡ ಆ ಕಾಣಿಕೆ ಮೊತ್ತವನ್ನು ಜೋಡಿಸ್ಕೊಂಡು ನಿನ್ನೆ ನನಗೆ ಹಾರೈಸಲಿಕ್ಕೋಸ್ಕರ ಭದ್ರಾವತಿಯಲ್ಲಿ ಮೊನ್ನೆ ಬಂದಿದ್ದರು. ನಿನ್ನೆ ಭದ್ರಾವತಿಯಲ್ಲಿ ನಾನು ಮಾಡಿದಂಥ ಯಾವುದೋ ಒಂದು ಹಿಂದಿನ ಒಂದು ಪುಣ್ಯದ ಕೆಲಸಕ್ಕೆ ಎಲ್ಲ ಆಶೀರ್ವಾದನ ತೆಗೆದುಕೊಂಡು ನನಗೆ ಹಾರೈಸಿ ಹೋಗಿದ್ದಾರೆ. ಅಂದರೆ ಈ ರೀತಿ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧವನ್ನು ಇಟ್ಕೊಂಡು ಕಾರ್ಯಕರ್ತರು, ನಾವು, ನಮ್ಮ ಮತದಾರರು ಒಂದು ಒಳ್ಳೆ ರೀತಿಯಿಂದ ಒಂದು ಪ್ರಚಾರಗಳು ಆಗ್ತವೆ.